아, 죄송합니다. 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 ಕಡೆ ಸರ್ ಕೊಟ್ಟಿದ್ದಾರೆ ಪೂರ್ಣ ಓದಕ್ಕಾಗಿಲ್ಲ ನಾಳಿದ್ದು ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಇದೆ ಹದಿನೇಳನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಮುಗಿಸಿ ಮೀನ್ ಆಯಿಲ್ ಅಲ್ಲಿ ಏನೇನು ಫೈಂಡಿಂಗ್ಸ್ ಇದೆ ಶಿಫಾರಸ್ಗಳಿದ್ದಾವೆ ಎಲ್ಲ ನೋಡಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದೀನಿ ರೆಕಮೆಂಡೇಶನ್ ಬಗ್ಗೆ ನಾನು ಚರ್ಚೆ ಹೇಳಿದ್ರು ಸರ್ ರೆಕಮೆಂಡೇಶನ್ಸ್ ಫ್ಯಾಕ್ಟ್ ಫೈಂಡಿಂಗ್ಸ್ ಬಗ್ಗೆ ಸಮ್ಮರಿ ರೆಕಮೆಂಡೇಶನ್ ಫ್ಯಾಕ್ಟ್ ಫೈಂಡಿಂಗ್ ಬಗ್ಗೆ ಹೇಳಿದ್ರು ಸರ್ ಅಲ್ಲಿ ನಿಮಗೆ ಹೇಳಿದ್ರು ಸರ್ ಏ ಮಾತಾಡ್ತಿದ್ರಲ್ಲ ಅದಕ್ಕೆ ಹೇಳಿದ್ರು ನಿಮ್ಮ ಜೊತೆ ನಿಮ್ಮ ಜೊತೆ ಮಾತಾಡ್ತಿದ್ರಲ್ಲ ಸರ್ ಓದಿಲ್ಲಪ್ಪ ಅವರು

Mr. Michael Kunar, retired High Court Judge, Karnataka High Court Judge, he submitted a report then, to me and the Chief Secretary also. Chief Secretary. Was

Eleven people have died due to the stampede. I have appointed one man commission to inquire into the matter and to give the report. Accordingly, Mr. Kuna. I submitted the report today. I have yet to come through the report. It will be before the cabinet, next cabinet. Discussed in detail and whatever findings. ग्रेड कमीशन ग्रेड एंड द सुपर्ब अमिल रेगुलेशन बाय द कमीशन वी डिसकस ऑल दीस थिंग्स कैबिनेट कमेटी सर सर ಈಗ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಸ್ಬಂದ್ ಸಿ ಐ ಟಿ ಅವರು ಸರ್ಕಾರ ತೆಗೆದುಕೊಂಡು ತೀರ್ಮಾನಕ್ಕೆ ಅವರು ವಿರುದ್ಧವಾಗಿ ಆದೇಶ ಕೊಟ್ಟಿದ್ದಾರೆ ಈಗ ಪೊಲೀಸ್ ಅಧಿಕಾರಿಗಳ ಅಂತ ನೀವು ಸರ್ಕಾರ ಡಿಶನ್ ತಗೊಂಡೋ ಸಸ್ಪೆಂಡ್ ಮಾಡಿದಿರಿ ಅದಕ್ಕೆ ತದ್ವಿರುದ್ಧವಾಗಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಈ ಒಂದು ವರದಿಯಲ್ಲಿ ಅದ್ರ ಬಗ್ಗೆ ಮಾಹಿತಿ ಇರ್ತದೆ ಸರ್ ಒಬ್ಬರು ಗೋ ತ್ರೂ ದಿ ರಿಪೋರ್ಟ್ಸ್ ಕ್ಯಾಬಿನೆಟ್ ಮೀಟಿಂಗ್ ಈಸ್ ಕಾಲ್ಡ್ ಆನ್ ಸೆವೆಂಟ್